Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಇಲ್ಲಿ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ, ಇಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆರನೇ ತರಗತಿಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಬಹಳಷ್ಟು ನನಗೆ ಇಲ್ಲಿ ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳು ಕೂಡ ಇಲ್ಲಿ ಕಮೆಂಟ್ ಮಾಡಿ ತಿಳಿಸ್ತಾ ಇದ್ರಿ, ಯಾವಾಗ ಇಲ್ಲಿ ಎರಡನೇ ಲಿಸ್ಟ್ ಬಿಡುಗಡೆಯಾಗುತ್ತದೆ ಅಂತ. ಇಲ್ಲಿ ನಾನು ಕೂಡ ಈ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ಚಾನಲನ್ನು ಮೊದಲ ಬಾರಿ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ, okay, let's begin the video. ನೋಡಿ, ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಅಂದರೆ ಇಲ್ಲಿ ಈಗಾಗಲೇ ಮಾರ್ಚ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದರಂದು ಇಲ್ಲಿ ಸರ್ಕಾರ ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿರುತ್ತದೆ. ಅಂದರೆ ಅವರು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಆಯ್ಕೆಯಾಗಿರ್ತಾರೆ, ಹಾಗಾಗಿ ಅವರಿಗೆ ಅಡ್ಮಿಷನ್ ಮಾಡಲಿಕ್ಕೆ ಅವಕಾಶವನ್ನು ನೀಡಿರ್ತಾರೆ. ಹಾಗಾಗಿ ಅವ್ರಿಗೆ ಸಂಬಂಧಪಟ್ಟಂತೆ ಎಲ್ಲ ಏನೇನು ಇಲ್ಲಿ ಅಡ್ಮಿಷನ್ ಮಾಡಲಿಕ್ಕೆ ಸಬ್ಮಿಟ್ ಮಾಡಬೇಕಾದಂಥ ದಾಖಲೆಗಳು ಯಾವುವು ಎನ್ನುವುದನ್ನು ಕೂಡ ಅವರು ಇಲ್ಲಿ ಲಿಖಿತವಾಗಿ ಅವರಿಗೆ ವೆಬ್ಸೈಟ್ನಲ್ಲಿ ಕೂಡ ಅವರಿಗೆ ತಿಳಿಸಿರುತ್ತಾರೆ. ಹಾಗಾಗಿ ಇಲ್ಲಿ ಅಡ್ಮಿಷನ್ ಮಾಡಿದ ನಂತರ ಇಲ್ಲಿ ಅವ್ರಿಗೆ ಏನಾಗುತ್ತೆ ಅಂದರೆ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇದು ಅಡ್ಮಿಷನ್ ಪ್ರೊಸೆಸ್ ನಡೀತದೆ. ಇಲ್ಲಿ ಅದನ್ನು ಸರ್ಕಾರವೇ ಘೋಷಿಸಿದೆ. ಹಾಗಾದ್ರೆ ಇಲ್ಲಿ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ ನಂತರ ಇಲ್ಲೇನು ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟ್ನಲ್ಲಿ ಆಯ್ಕೆಯಾಗಿದ್ದಾರೆ, ಆ ವಿದ್ಯಾರ್ಥಿಗಳು ಅಡ್ಮಿಷನ್ ಮಾಡಿದ ನಂತರ ಅಲ್ಲಿ ಅವರು ಸಲ್ಲಿಸಿದಂತಹ ದಾಖಲೆಗಳಾಗಿರ್ಬೋದು ಅವೆಲ್ಲವೂ ಕೂಡ ರಿವೆರಿಫಿಕೇಷನ್ ಆಗುತ್ತದೆ. ಮತ್ತು ಇಲ್ಲಿ ಪ್ರೊವಿಷನಲ್ ಸೆಲೆಕ್ಷನ್ ಲಿಸ್ಟಲ್ಲಿ ಆಯ್ಕೆಯಾದಂಥ ವಿದ್ಯಾರ್ಥಿಗಳು ಇರ್ತಾರಲ್ಲ, ಅವ್ರಿಗೆ ಅವ್ರಿಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕೆಲವೊಂದಿಷ್ಟು ದಾಖಲೆಗಳನ್ನು ಇಂತಿಂತಹ ಮಾಹಿತಿಗಳನ್ನು ಸಲ್ಲಿಸಬೇಕು ಅಂತೇಳಿ ಈಗಾಗಲೇ ವೆಬ್ಸೈಟ್ನಲ್ಲಿ ಘೋಷಿಸಿರ್ತಾರೆ. ಹಾಗಾಗಿ ಆ ಎಲ್ಲ ದಾಖಲೆಗಳನ್ನು ಅವರು ಸಬ್ಮಿಟ್ ಮಾಡಿದ ನಂತರ ತಕ್ಷಣವೇ ಅವತ್ತೇ ಏನಾಗುತ್ತೆ ಅಂದರೆ, ಏನಾದರೂ ಅವರು ಸಲ್ಲಿಸಿದಂಥ ದಾಖಲೆಗಳು ಅಸಮರ್ಪಕ ಇದ್ದಲ್ಲಿ ಅಥವಾ ಸಂಪೂರ್ಣ ಮಾಹಿತಿಗಳು ಇಲ್ಲದೇ ಇದ್ದಲ್ಲಿ ಅವ್ರಿಗೆ ಏನು ಮಾಡ್ತಾರೆ ಅಂದರೆ ಎಲ್ಲ ದಾಖಲೆಗಳನ್ನು ವೆರಿಫಿಕೇಷನ್ಗಾಗಿ ಕಳಿಸ್ತಾರೆ. ತದನಂತರ ರೀವೆರಿಫಿಕೇಷನ್ ಆದಮೇಲೆ ಆಗ ಅವ್ರದ್ದು ಏನಾದರೂ ಮಾಹಿತಿಗಳು ಸಂಪೂರ್ಣ ಇಲ್ಲದೇ ಇದ್ದಲ್ಲಿ ಮತ್ತು ಸರ್ಕಾರ ಘೋಷಿಸಿದ ನಿಯಮಾವಳಿಗಳ ಪ್ರಕಾರ ಅವರೆಲ್ಲ ದಾಖಲೆಗಳು ಇಲ್ಲದೇ ಇದ್ದಲ್ಲಿ ತದನಂತರ ಅವರ ಅಡ್ಮಿಷನ್ ಕೂಡ ಇಲ್ಲಿ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆಗಳು ಇರಬಹುದು. ಹಾಗಾಗಿ ಇಲ್ಲಿ ಮತ್ತೊಂದು ಲಿಸ್ಟ್ ಈಗಾಗಲೇ ಸರ್ಕಾರವೇ ಘೋಷಿಸಿದೆ. ಅವರು ಹೇಳಿದಂತೆ ಏನು ಹೇಳಿದ್ದಾರೆ ಅವರು ಅಂದರೆ ಎರಡು ವೇಟಿಂಗ್ ಲಿಸ್ಟ್ಗಳಿವೆ ಅಂತ ಹೇಳಿದ್ದಾರೆ ಅವರು. ಅಂದರೆ ಇಲ್ಲಿ N V S will release only two wait list against vacancies which may arise due to unwillingness and non submission of basic essential certificates by the provisionally selected candidates ಅಂತ ಹೇಳಿದ್ದಾರೆ. The entire admission process for the session two thousand twenty five to twenty six will be closed latest by thirty first December two thousand twenty five ಅಂತ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಪ್ರೊವಿಷನಲ್ ಸೆಲೆಕ್ಷನ್ ಆ್ಯಂಡ್ ಅಡ್ಮಿಷನ್ ಬಗ್ಗೆ ಇಲ್ಲಿ ಸಾಕಷ್ಟು ಮಾಹಿತಿಯನ್ನು ಅವರು ಕೂಡ ಹಂಚ್ಕೊಂಡಿರ್ತಾರೆ. ಇಲ್ಲಿ ವಿದ್ಯಾರ್ಥಿಗಳು ಆ ಅಡ್ಮಿಷನ್ ಮಾಡಿದ ನಂತರ ಅವರು ಅಡ್ಮಿ ಏನು ವೆರಿಫಿಕೇಷನ್ ಬಂದಿರ್ತಾರೆ, ಆ ಟೈಮಲ್ಲಿ ಅವರು ಸಲ್ಲಿಸಿದ ಎಲ್ಲ ದಾಖಲೆಗಳನ್ನು ವೆರಿಫಿಕೇಷನ್ ಮಾಡಿ ಎಲ್ಲ ಮಾಹಿತಿಗಳನ್ನು ಅವರು ಮುಖ್ಯ ಕಚೇರಿಗೆ ಕಳಿಸ್ತಾರೆ. ಅಲ್ಲಿ ರೀವೆರಿಫಿಕೇಷನ್ ಆಗಿ ಏನಾದರೂ ಅವರು ಮಾಹಿತಿಗಳು ಸರಿಯಾಗಿಲ್ಲದೇ ಇದ್ದಲ್ಲಿ ಅವರ ಬದಲಾಗಿ ಮತ್ತೆ ಎರಡು ವೇಟಿಂಗ್ ಲಿಸ್ಟ್ಗಳು ಏನಿರ್ತವೆ ಅವರಿಗೆ ಡೈರೆಕ್ಟಾಗಿ ಅಡ್ಮಿಷನ್ ಮಾಡಲಿಕ್ಕೆ ಆಹ್ವಾನವನ್ನು ನೀಡುತ್ತಾರೆ. ಹಾಗಾಗಿ ಇಲ್ಲಿ ಇದು ಡೈರೆಕ್ಟಾಗಿ ಇದು ವೆಬ್ಸೈಟ್ನಲ್ಲಿ ಆಗಿರ್ಬೋದು ಅಥವಾ ಗೋ ಇಲ್ಲಿ ಅವರ ಅಧಿಕೃತ ಲಾಗಿನ್ ಆಗುವಂಥ ವೆಬ್ಸೈಟ್ನಲ್ಲಿ ಈ ಮಾಹಿತಿಗಳು ಬಿಡುಗಡೆ ಆಗುವುದಿಲ್ಲ. ನೇರವಾಗಿ ವಿದ್ಯಾರ್ಥಿಗಳಿಗೆ ಮಾಹಿತಿಯನ್ನು ಅವರು ನೀಡ್ತಾರೆ. ಹಾಗಾಗಿ ಇನ್ನೂ ಇದು ಡಿಸೆಂಬರ್ ಮೂವತ್ತೊಂದರವರೆಗೆ ಮುಂದುವರಿಯುವುದರಿಂದ ಅಡ್ಮಿಷನ್ ಪ್ರೊಸೆಸ್ ಇನ್ನೂ ಒಂದು ಜೂನ್ ಜುಲೈ ಒಳಗಾಗಿ ಅವರಿಗೆ ಆಹ್ವಾನ ಬಂದರೂ ಬರ್ಬೋದು. ವಿದ್ಯಾರ್ಥಿಗಳಿಗೆ ನೀವು ನಿಮ್ಮ ಎಲ್ಲ ದಾಖಲೆಗಳನ್ನು ಸಲ್ಲಿಸ್ರಿ ಅಡ್ಮಿಷನ್ ಮಾಡಲಿಕ್ಕೆ ಅಂತ ಹೇಳಿ ಅವರು ಹೇಳ್ಬೋದಾಗಿರುತ್ತದೆ ಅಂತ ಈ ಮೂಲಕ ತಮ್ಮೊಂದಿಗೆ ಈ ಮಾಹಿತಿನ ಹಂಚಿಕೊಳ್ತಾ ಇದ್ದೀನಿ. ಧನ್ಯವಾದಗಳು.